ಭಾರತದ ಸಂವಿಧಾನದ ವಿಧಿ 58, ಆರ್ಟಿಕಲ್ 58, ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸುವ ವ್ಯಕ್ತಿಯ ಅರ್ಹತೆಗಳ ಬಗ್ಗೆ ವಿವರ ನೀಡುತ್ತದೆ. ವಿಧಿ 58: ರಾಷ್ಟ್ರಪತಿಯಾಗಿ ಆಯ್ಕೆಯಾಗಲು ಬೇಕಾದ ಅರ್ಹತೆಗಳು. ಭಾರತದ ಸಂವಿಧಾನದ ವಿಧಿ 58ರ ಪ್ರಕಾರ ಒಬ್ಬ ವ್ಯಕ್ತಿಯು ರಾಷ್ಟ್ರಪತಿಯಾಗಿ ಆಯ್ಕೆಯಾಗಲು ಈ ಕೆಳಗಿನ ಅರ್ಹತೆಗಳನ್ನು ಹೊಂದಿರಬೇಕು. 1. ಭಾರತದ ಪ್ರಜೆ, ಸಿಟಿಸನ್ ಆಫ್ ಇಂಡಿಯಾ. ಅವರು ಭಾರತದ ಪ್ರಜೆಯಾಗಿರಬೇಕು. 2. ವಯೋಮಿತಿ, ಏಜ್ ಲಿಮಿಟ್. ಅವರು 35 ವರ್ಷ ವಯಸ್ಸನ್ನು ಪೂರೈಸಿರಬೇಕು. 3. ಲೋಕಸಭೆಯ ಸದಸ್ಯರಾಗಲು ಅರ್ಹತೆ, ಕ್ವಾಲಿಫಿಕೇಷನ್ ಫಾರ್ ಲೋಕಸಭಾ. ಅವರು ಲೋಕಸಭೆಯ ಹೌಸ್ ಆಫ್ the people ಸದಸ್ಯರಾಗಿ ಆಯ್ಕೆಯಾಗಲು ಅರ್ಹರಾಗಿರಬೇಕು. 4. ಲಾಭದಾಯಕ ಹುದ್ದೆ, ಆಫೀಸ್ ಆಫ್ ಪ್ರಾಫಿಟ್. ಅವರು ಕೇಂದ್ರ ಸರ್ಕಾರದಲ್ಲಿ, ಯಾವುದೇ ರಾಜ್ಯ ಸರ್ಕಾರದಲ್ಲಿ ಅಥವಾ ಯಾವುದೇ ಸ್ಥಳೀಯ ಅಥವಾ ಇತರ ಪ್ರಾಧಿಕಾರದಲ್ಲಿ, ಲೋಕಲ್ ಆರ್ ಅದರ್ ಅಥಾರಿಟಿ, ಲಾಭದಾಯಕ ಹುದ್ದೆಯನ್ನು, ಆಫೀಸ್ ಆಫ್ ಪ್ರಾಫಿಟ್, ಹೊಂದಿರಬಾರದು. ವಿನಾಯಿತಿ, ಎಕ್ಸೆಪ್ಷನ್. ಪ್ರಸ್ತುತ ಇರುವ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಯಾವುದೇ ರಾಜ್ಯದ ರಾಜ್ಯಪಾಲರು ಅಥವಾ ಕೇಂದ್ರ ಅಥವಾ ಯಾವುದೇ ರಾಜ್ಯದ ಮಂತ್ರಿಗಳು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಲಾಭದಾಯಕ ಹುದ್ದೆಯನ್ನು ಹೊಂದಿದ್ದಾರೆಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಅವರು ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಲು ಅರ್ಹರಾಗಿರುತ್ತಾರೆ. ಸಾರಾಂಶವಾಗಿ, ವಿಧಿ 58 ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸುವ ವ್ಯಕ್ತಿಗೆ ಮೂರು ಪ್ರಮುಖ ಮೂಲಭೂತ ಅವಶ್ಯಕತೆಗಳನ್ನು ನಿಗದಿಪಡಿಸುತ್ತದೆ. 1. ಭಾರತೀಯ ಪ್ರಜೆ. 2. 35 ವರ್ಷ ಪೂರ್ಣಗೊಂಡಿರಬೇಕು. 3. ಲೋಕಸಭೆಯ ಸದಸ್ಯರಾಗಲು ಅರ್ಹರಾಗಿರಬೇಕು. ಈ